ನಮಸ್ಕಾರ, ಟಿವಿ ತರ್ಟೀನ್ Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ಪಶುಪಾಲನಾ ಇಲಾಖೆ ವತಿಯಿಂದ ಹೆಣ್ಣು ಕರುಗಳ ಪ್ರದರ್ಶನ, ಲಸಿಕಾ ಅಭಿಯಾನ, ಜಾನುವಾರುಗಳ ಆರೋಗ್ಯ ಮತ್ತು ಬರಡು ರಾಸುಗಳಿಗೆ ಉಚಿತ ಚಿಕಿತ್ಸಾ ಶಿಬಿರ. ಅಜ್ಜಂಪುರ ಪಟ್ಟಣ ಸಮೀಪದ ಬಂಡ್ರೆ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು, ತಾಲೂಕು ಪಂಚಾಯಿತಿ ಅಜ್ಜಂಪುರ, ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಅಜ್ಜಂಪುರ ಇವರ ಸಹಯೋಗದಲ್ಲಿ ಮಿಶ್ರತಳಿ ಹೆಣ್ಣು ಕರುಗಳ ಪ್ರದರ್ಶನ, ಉಚಿತ ಕಾಲುಬಾಯಿ ರೋಗ ಲಸಿಕಾ ಅಭಿಯಾನ, ಜಾನುವಾರುಗಳ ಆರೋಗ್ಯ ಮತ್ತು ರಾಸುಗಳ ಉಚಿತ ಚಿಕಿತ್ಸಾ ಶಿಬಿರವನ್ನು ಶಾಸಕ ಜಿಎಸ್ ಶ್ರೀನಿವಾಸ್ ಉದ್ಘಾಟಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಅಜ್ಜಂಪುರ ಪಶುವೈದ್ಯಾಧಿಕಾರಿ ಎಂಪಿ ಶಶಿಧರ್ ಮಾತನಾಡುತ್ತಾ, ಕರು ಹಾಕಿದ ಅರ್ಧ ಗಂಟೆಯ ಒಳಗೆ ಕರುವಿಗೆ ಗಿಣ್ಣು ಹಾಲನ್ನು ಕುಡಿಸಬೇಕು. ಕರು ಹುಟ್ಟಿದ ಇಪ್ಪತ್ತು ದಿನಗಳ ನಂತರ ಕೊಂಬನ್ನು ಸುಡಿಸುವುದು, ಮೂರು ತಿಂಗಳಿಗೊಮ್ಮೆ ಜಂತುನಾಶಕ ಔಷಧ ನೀಡುವುದು. ರೈತರು ಎಪ್ಪತ್ತು ಎಂಬತ್ತು ಸಾವಿರ ಕೊಟ್ಟು ಹಸುಗಳನ್ನು ಕೊಳ್ಳುವ ಬದಲು ಕರುಗಳನ್ನು ಉತ್ತಮ ಮಟ್ಟದಲ್ಲಿ ಸಾಕಿ ಲಾಭ ಮಾಡಬೇಕು. ಸರ್ಕಾರದ ಇತರ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಶಾಸಕ ಜಿಎಸ್ ಶ್ರೀನಿವಾಸ್ ಮಾತನಾಡಿ, ಸರ್ಕಾರವು ರೈತರಿಗೆ ಹಲವಾರು ಯೋಜನೆಗಳನ್ನು ನೀಡುತ್ತಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೆಚ್ಚಿನ ಒತ್ತನ್ನು ರೈತರಿಗೆ ನೀಡುತ್ತಿದ್ದು, ತಾಲೂಕಿನ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಲಾಗುವುದು ಎಂದರು. ಪಶುಗಳಿಗೆ ಸಂಬಂಧಿಸಿದ ಔಷಧಿಗಳನ್ನು ಪ್ರದರ್ಶಿಸಿ, ರಾಸುಗಳಿಗೆ ಚಿಕಿತ್ಸೆ ನೀಡಿ, ಔಷಧಿಗಳನ್ನು ರೈತರಿಗೆ ಇಲಾಖೆಯಿಂದ ಉಚಿತವಾಗಿ ನೀಡಲಾಯಿತು ಹಾಗೂ ಉತ್ತಮವಾಗಿ ಬೆಳೆಸಿದ ಕರುಗಳನ್ನು ರೈತರಿಗೆ ಬಹುಮಾನ ನೀಡಲಾಯಿತು. ಕಲ್ಲೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜ್ ಅಧ್ಯಕ್ಷತೆ ವಹಿಸಿದ್ದರು. ಕೆಡಿಪಿ ಸದಸ್ಯರಾದ ಕಲ್ಲೇಶ್, ಬಗರ್ ಹುಕುಂ ಕಮಿಟಿ ಸದಸ್ಯರಾದ ಗುರುಮೂರ್ತಿ, ಶಾಂತಕುಮಾರ್, ನಿರಂಜನ್, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಪುಟ್ಟಸ್ವಾಮಿ, ತಾಲೂಕು ಪಂಚಾಯಿತಿ ಇಒ ಡಾಕ್ಟರ್ ದೇವೇಂದ್ರಪ್ಪ, ಪಿಡಿಒ ಹರ್ಷವರ್ಧನ್, ಮುಖ್ಯ ಪಶು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶಶಿಧರ್ ಅಜ್ಜಂಪುರ, ಡಾಕ್ಟರ್ ಪ್ರವೀಣ್, ಗಿರೀಶ್, ಸುಮನ್ ಇತರರು ಹಾಗೂ ಸಿಬ್ಬಂದಿಗಳು, ಇತರ ಮುಖಂಡರು, ರೈತರು, ಗ್ರಾಮಸ್ಥರು ಇದ್ದರು. ವರದಿ Sollapura Shivamurthy S Ajjampura, T V thirteen Karnataka. ನಿರಂತರ ಸುದ್ದಿಗಾಗಿ ಟಿವಿ ತರ್ಟೀನ್ Karnataka ಸುದ್ದಿವಾಹಿನಿಯನ್ನು ವೀಕ್ಷಿಸಿ. ಧನ್ಯವಾದಗಳು.
ನಮ್ಮ ಘನವೆತ್ತ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಸನ್ಮಾನ್ಯ ಶ್ರೀ ವೆಂಕಟೇಶ್ ಅವರು, ಸ- ಪಶುಸಂಗೋಪನಾ ಸಚಿವರು ಕಳೆದ ಶನಿವಾರ ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣದಲ್ಲಿ ಈ ಲಸಿಕಾ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಅದರಂತೆ ಎಲ್ಲ ರಾ- ಮೂರು ತಿಂಗಳ ಮೇಲ್ಪಟ್ಟ ರಾಸುಗಳಿಗೆ ಇಲಾಖಾ ಸಿಬ್ಬಂದಿ ವರ್ಗದವರು ಅಥವಾ ಲಸಿಕೆದಾರರು ಮನೆ ಮನೆಗೆ ತೆರಳಿ ಪ- ಪಲ್ಸ್ ಪೋಲಿಯೋ ಮಾದರಿಯಲ್ಲಿ ಎಲ್ಲ ಲಸಿಕೆಯನ್ನು ಹಾಕ್ತಾ ಇದ್ದಾರೆ. ಈಗಾಗಲೇ ನಮ್ಮ ತಾಲೂಕಿನ ಮಾನ್ಯ ಶಾಸಕರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಗೋಪೂಜೆ ಮಾಡುವ ಮುಖಾಂತರ ನೆರವೇರಿಸಿದ್ದಾರೆ. ಈಗ ನಮ್ಮ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತೊಂದು ಸಾವಿರ ರಾಸುಗಳಿದ್ದು, ಅಂದ್ರೆ ದನ ಎಮ್ಮೆಗಳಿದ್ದು, ಇದಕ್ಕೆ ಪೂರಕವಾದ ಔಷಧಿ ಅಂದ್ರೆ ಲಸಿಕೆ ಮತ್ತು ಸಿರಿಂಜ್ ಆ- ಈಗಾಗಲೇ ಸರಬರಾಜಾಗಿದ್ದು, ನಮ್ಮ ಇಲಾಖೆಯ ಸಿಬ್ಬಂದಿ ವರ್ಗದವರು ಹಾಗೂ ಅಧಿಕಾರಿ ಮಿತ್ರರು ಮನೆ ಮನೆಗೆ ತೆರಳಿ ರೈತ ಬಾಂಧವರಿಗೆ ಮನೆಗೆ ತೆರಳಿಬಿಟ್ಟು ಈ ಲಸಿಕೆಯನ್ನ ಹಾಕ್ತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ಎಲ್ಲ ಈ ಏನು ಕಾಲುಬಾಯಿ ಜ್ವರ ಬರ್ದಂಗೆ ತಡೆಗಟ್ಟಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ, ನಿಮಗೆಲ್ಲ ಇದು ಕಾಲುಬಾಯಿ ಜ್ವರ ಅಂದ್ರೆ ಇದೇನು ಹೊಸದಲ್ಲ ಕಾಯಿಲೆ, ಇದು ಪೂರ್ವಜರ ಕಾ- ಕಾಲದಿಂದ ಇರ್ತಕ್ಕಂತ ಇದು ಒಂದು ಸಾಂಕ್ರಾಮಿಕ ಕಾಯಿಲೆ. ನಿಮಗೆ ಗೊತ್ತು ಈ ಕಾಯಿಲೆ ಬಂದಾಗ ರಾಸುಗಳು ಹೇಗೆ ನರಳುತ್ತವೆ ಅಂತ. ಮೊದಲನೇದಾಗಿ ಹೆಚ್ಚಿನ ಜ್ವರ ಬರುತ್ತೆ, ಜೊಲ್ಲು ಸುರಿಸುತ್ತೆ, ಕಾಲು ಬಾಯಿ ಮತ್ತೆ ನಾಲಿಗೆಯಲ್ಲಿ ಹುಣ್ಣುಗಳಾಗ್ಬಿಟ್ಟು ಎತ್ತುಗಳಲ್ಲಿ ಕೆಲಸದ ಸಾಮರ್ಥ್ಯನೂ ಸಹ ಕಡಿಮೆ ಆಗುತ್ತೆ, ಹಸುಗಳಲ್ಲಿ ಹಾಲಿನ ಸಹ ಇಳುವರಿ ಕಡಿಮೆ ಆಗ್ಬಿಟ್ಟು ಬಂಜೆತನ ಉಂಟಾಗುತ್ತೆ, ಕರುಗಳಲ್ಲಿ ಈ ಕಾಲುಬಾಯಿ ಜ್ವರ ಬಂದ್ರೆ ಮ- ಮರಣ ಹೊಂದ್ತವೆ. ಹಾಗಾಗಿ ನಾವು ಈ ವೇದಿಕೆಯ ಮುಖಾಂತರ ಈ ಬಂಡ್ರೆ ಗ್ರಾಮದಲ್ಲಿ ಮೊದಲನೇ ಈ ಕಾರ್ಯಕ್ರಮದ ಅಭಿಯಾನ ನಡೀತಾ ಇದೆ. ಸೊ ಈ ಅಜ್ಜಂಪುರ ತಾಲೂಕಲ್ಲಿ ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗ ಮನೆ ಮನೆಗೆ ತೆರಳಿ ವ್ಯಾಕ್ಸಿನ್ ಮಾಡ್ತಾರೆ. ದಯವಿಟ್ಟು ಈ ವ್ಯಾಕ್ಸಿನ್ ಮಾಡ್ ಹಾಕುವ ಮುಖಾಂತರ ಈ ರೋಗವನ್ನು ತಡೆಗಟ್ಟಬೇಕು ಮತ್ತು ನಿಮ್ಮಲ್ಲಿ ಆಗ್ತಕ್ಕಂಥ ಆರ್ಥಿಕ ನಷ್ಟನ ಕಡಿಮೆ ಮಾಡಬೇಕು ಅಂತ ಕೇಳ್ಕೊಂತೇನೆ. ಪಶುಪಾಲನಾ ಇಲಾಖೆಯ ವಿಸ್ತರಣಾ ಘಟಕದ ಒಂದು ಭಾಗವಾಗಿದೆ. ಇದರ ಉದ್ದೇಶ ಇಷ್ಟೇ, ಕರುಗಳ ಬಗ್ಗೆ, ಕರುಗಳ ಮಹತ್ವ ಮತ್ತು ಬೆಳವಣಿಗೆ ಬಗ್ಗೆ ರೈತರಲ್ಲಿ ಅರಿವು ಮೂಡಿಸೋದು.
ಇವತ್ತು ನಮ್ಮ ತರೀಕೆರೆ ವಿಧಾನಸಭಾ ಕ್ಷೇತ್ರ ನೋಡಂಗಿತ್ತಿತ್ತು. ಅವರು ಮಾತು ಕೊಟ್ಟಂಗೆ ಮಾತಿನ ಪ್ರಕಾರ ನಡ್ಕೊಂತಾರೆ. ಯಾವುದೇ ಕಾರಣಕ್ಕೆ ಮಾತು ತಪ್ಪುವಂತವರಲ್ಲ. ನಮ್ಮ ಸರ್ಕಾರದ ಗುರಿನೂ ಅಷ್ಟೇ. ನಾವು ಯಾವುದೇ ಊರಿಗೆ ಹೋಗ್ಲಿ, ಕಳೆದ ಸರಿ ಕಲ್ಲು ಹಾಕಿದ್ರಿ, ಈ ಸರಿ ನೀವು ಒಂದು ಉದ್ಘಾಟನೆ ಮಾಡಿದ್ರಿ ಅಂದ್ರೆ ಮತ್ತೆ ಐದು ವರ್ಷ ಏನಾಯ್ತು ಅಂತ ಗೊತ್ತಿಲ್ಲ. ಪ್ರಾರಂಭದಲ್ಲಿ ನಮ್ಮ ಶಾಸಕರು ಯಾವ
ತಾಲೂಕಿಗೆ ನಾನು ಒಬ್ಬನೇ ಡಾಕ್ಟರ್ ಇದ್ದಿದ್ದು, ಎಲ್ಲೆಲ್ಲೂ ಡಾಕ್ಟರ್ ಇರಲಿಲ್ಲ. ಸೊ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಈಗ ಎರಡ್ ಸಾವಿರದ ಇಪ್ಪತ್ತೈದು, ಹೆಚ್ಚು ಕಡಿಮೆ ಈಗ ಒಂದು ಲಾಸ್ಟ್ ಇಯರ್ ಇಂದ ಪ್ರತಿಯೊಂದು ಅಜ್ಜಂಪುರ ಪ್ಲಸ್ ತರೀಕೆರೆ ಎರಡೂ ತಾಲೂಕಿಂದ ಸೇರಿ ಎರಡು ಜನ ಮಾತ್ರ ಡಾಕ್ಟರ್ ಇಲ್ಲ, ಎರಡು ಜನ ಇಲ್ಲ ಅಷ್ಟೇ. ಇಲ್ಲಿ ತರಿ ಅಜ್ಜಂಪುರದಲ್ಲಿ ಒಬ್ಬರಿಲ್ಲ, ತರೀಕೆರೆಯಲ್ಲಿ ಒಬ್ಬರಿಲ್ಲ. ಬಿಟ್ರೆ ಅಷ್ಟು ಇನ್ಸ್ಟಿಟ್ಯೂಷನ್ ಅಲ್ಲೂ ಡಾಕ್ಟರ್ ಪೋಸ್ಟ್ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಅಲ್ಲಿಯೂ ಕೂಡ ಒತ್ತು ಕೊಟ್ಟು ಹಾಕ್ಸ್ಕೊಂಡು ಬಂದರು. ನಮ್ಮ ಸಾಹೇಬರು ಇದನ್ನ ಮಾಡಿ ಆಗ್ಲೇಬೇಕು ಅಂತ.
ಚಂದ್ರಪ್ಪ ಬಸಪ್ಪ, ಚಂದ್ರಪ್ಪ ಬಸಪ್ಪ, ಚಂದ್ರಪ್ಪ ಬಸಪ್ಪ.
ದ್ವಿತೀಯ ಬಹುಮಾನ.
ಮತ್ತೆ ಗೊಬ್ಬರಗಳನ್ನು ಇವತ್ತು ವಿತರಣೆ ಮಾಡೋಗಿದ್ವಿ ಒಂದು ಐದಾರು ತಿಂಗಳ ಹಿಂದೆ. ಮತ್ತೆ ಇವತ್ತು ಹಸುಗಳ ಪ್ರದರ್ಶನ ಮತ್ತು ಕಾಯಿ ಬಾ ಮತ್ತು ಕಾಯಿ ಮತ್ತು ಆ, ಕಾಲ್ಬಾಯಿ ರೋಗಕ್ಕೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಮೂಕ ಪ್ರಾಣಿಗಳಲ್ಲಿ ನಮ್ಮ ಮುಂಚೆ ಕಾಲ್ಬಾಯಿ ರೋಗ ತುಂಬಾ ಇತ್ತು, ಈಗಾಗಲೇ ತುಂಬಾ ಕಡಿಮೆ, ನೈಂಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಪ್ರತಿಯೊಂದು ನಾವು ನೋಡ್ತಿದ್ವಿ, ಹಸುಗಳಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆಗಳು ಬರ್ತಕ್ಕಂಥದ್ದು, ಅದು ಕೂಡ ತುಂಬಾ ಕಡಿಮೆ ಆಗಿದೆ. ಯಾಕಂದ್ರೆ ಸತ- ಸತತವಾಗಿ ಇಂಜೆಕ್ಷನ್ಸ್ ಕೊಡೋದ್ರಿಂದ ಆ ರೋಗಗಳೆಲ್ಲ ಎಲ್ಲ ಕಡಿಮೆ ಆಗಿದೆ. ಬಟ್ ಏನಪ್ಪಾ ಅಂದ್ರೆ ಸಣ್ಣ ಕರುಗಳನ್ನ ನಾವು ಜೋಕಿದೆ. ಇವತ್ತು ಮೂಕ ಪ್ರಾಣಿಗಳಿಗೆ ಅದನ್ನ ರೈತರಿಗೋಸ್ಕರ ಹಾಲಿನ ದರ ಜಾಸ್ತಿ ಮಾಡೋದೇನು ಇದಕ್ಕೆ ಹೋಗ್ತಿಲ್ಲ, ನಂದಿನಿ ಡೈರಿಗೆ ಹೋಗ್ತಿಲ್ಲ. ಲಾಭ ಬಂದಿರೋದು ಅವೆಲ್ಲ ತಗೊಂಡಿರ್ತಕ್ಕಂಥದ್ದು ರೈತರಿಗೆ ಹೋಗ್ತಾ ಇದೆ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ಏನು ನಾವು ಆ, ಬಾಗು ಮುಖ್ಯ ಮುಖ್ಯ ರಸ್ತೆಯಿಂದ, ಬಾಗೂರು ಮುಖ್ಯ ರಸ್ತೆಯಿಂದ ಬಂಡ್ರೆ ಮುಖ್ಯ ರಸ್ತೆಗೆ ಸಿ ಸಿ ರಸ್ತೆ ಕೇಳಿದ್ರೆ ಖಂಡಿತವಾಗಿ ಮಾಡೋಣ. ಸಮುದಾಯಕ್ಕೆ ಭವನಕ್ಕೆ ನಾನು ಪ್ರಯತ್ನ ಮಾಡ್ತೀನಿ, ನೀವು ಪ್ರಯತ್ನ ಪಡ್ತಿರ್ಕೊಳ್ಳಿ. ಕಲೇಶ್ ಒಬ್ಬರೇ ಮಾಡೋಕ್ಕಾಗಲ್ಲ. ನೀವೆಲ್ಲ ಶುರು ಮಾಡಿದ್ರೆ ನಾನ್ ಸಹಾಯ ಮಾಡ್ತೀನಿ. ಶುರು ಮಾಡಿದ್ರೆ ಸಹಾಯ ಮಾಡಿದ್ರೆ ಮಾಡೋದಿಲ್ಲ. ನೀವು ಶುರು ಮಾಡ್ಬೇಕು. ಶುರು ಮಾಡ್ಬೇಕು, ಖಂಡಿತ ದುಡ್ಡು ಕೊಡ್ತೀನಿ ನಾನು, ಹಂತ ಹಂತವಾಗಿ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ, ನೀವು ಶುರು ಮಾಡ್ಬೇಕಣ್ಣ. ಶುರು ಮಾಡಿದ್ರೆ ನಾನು ಕೊಡ್ತೀನಿ. ಶುರು ಮಾಡಿದ್ರೆ ನೀವು ಕೊಡಿ ಕೊಡಿ ಅಂದ್ರೆ ಆಗೋದಿಲ್ಲ. ನೀವು ಫಸ್ಟ್ ಜಾಗ ನೋಡ್ಕೊಂಡು ಶ- ಶುರು ಮಾಡಿ. ನಾನು ಖಂಡಿತ ನೂರ್ ನೂರು ಪರ್ಸೆಂಟ್ ಸಹಾಯ ಮಾಡ್ತೀನಿ, ಅದು ಡೌಟೇ ಇಲ್ಲ. ಪೂರ್ತಿ ಕಟ್ಟಿಸ್ಕೊಡ್ತೀನಿ ಅಂತ ಹೇಳ್ತಿಲ್ಲ. ಹಂತ ಹಂತವಾಗಿ ನಾವು ಸಪೋರ್ಟ್ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ನೀವು ಕೂಡ ಊರವರೆಲ್ಲ ಸೇರ್ಕೊಂಡು ಒಂದು ನಿಮ್ಮ ಊರಿಗೆ ಆಗ್ತಕ್ಕಂಥ ಸಮುದಾಯ ಭವನ ಒಳ್ಳೆಯದು. ಈ ಭಾಗದ ಸುತ್ತಮುತ್ತ ಇಲ್ಲ, ಅದರಿಂದ.